Stroke ಬಗ್ಗೆ ಮಾತನಾಡುವಾಗ stroke ಅಂದರೆ ಏನು? ಲಕ್ವ ಅಂತಾರೆ ಕನ್ನಡದಲ್ಲಿ, ಲಕ್ವ ಹೊಡಿತಂತೆ ಅವರಿಗೆ ಅಂತ. ಅನ್ಫಾರ್ಚುನೇಟ್ಲಿ ನಾನು ಇನ್ನೂ ನೆನಪಿದೆ, ನಾವು ಚಿಕ್ಕ ಹುಡುಗರಾಗಿದ್ದಾಗ ಮಠ ಮಠ ಮಧ್ಯಾಹ್ನದಲ್ಲಿ ಬಿ ಈ ಕೆರೆ ಏರಿ ಮೇಲೆ ನಮ್ಮೂರು ನಾರಾಯಣಪ್ಪನಿಗೆ ಲಕ್ವ ಹೊಡಿತಂತೆ ಅಂತ ದೊಡ್ಡ ಸುದ್ದಿ ಆಗೋಗಿತ್ತು. ನಾವೆಲ್ಲ ಚಿಕ್ಕ ಹುಡುಗರು. ಲಕ್ವ ಅಂದರೆ ಯಾವುದೋ ಒಂದು ದೈವನೋ ಭೂತನೋ ಬಂದು ಹೊಡೆದಂಗೆ ಬಿದ್ದೋಗ್ತಾರೆ ಅಂತ. ಬಟ್ ಇವಾಗ ನಾನು ಡಾಕ್ಟ್ರ್ ಆದಮೇಲೆ ಈ stroke ಯಾಕಾಗುತ್ತೆ ಅಂತ ನಿಮ್ಗೆ ಹೇಳ್ತೀನಿ. ಒಂದು ಸೈಡಿನ ಕೈ ಕಾಲು ಬಿದ್ದೋಗುತ್ತೆ, ಮೂತಿ ಸೊಟ್ಟಗೋಗುತ್ತೆ. ಇದನ್ನು ಹೆಮಿಪ್ಲೀಜಿಯಾ ಅಂತೀವಿ ನಾವು. ಹೆಮಿ ಅಂದರೆ ಅರ್ಧ ದೇಹ, ಪ್ಲೀಜಿಯಾ ಅಂದರೆ ಶಕ್ತಿ ಕಳ್ಕೊಂಡಿದೆ. ಇದನ್ನು stroke ಅಂತೀವಿ. ಯಾಕಾಗುತ್ತೆ ಸ್ಟ್ರೋಕು? ನೋಡಿ, ನಮ್ಮ ತಲೆಯಲ್ಲಿ ಎರಡು ಮೆದುಳುಗಳಿದ್ದಾವೆ. ಒಂದು ಬಲಭಾಗ ರೈಟ್ ಹೆಮಿಸ್ಪಿಯರ್, ಒಂದು ಲೆಫ್ಟ್ ಹೆಮಿಸ್ಪಿಯರ್ ಅಂತೀವಿ ನಾವು. ಈಗ ರಕ್ತನಾಳ, ಬ್ರೈನ್ಗೆ ಬ್ಲಡ್ ಭಾಳ ಮುಖ್ಯ. ನೋಡಿ, ಎರಡು ದೊಡ್ಡ ವೆಸಲ್ ಬ್ರೈನ್ಗೆ ಹೋಗ್ತವೆ, ಇಂಟರ್ನಲ್ ಕೆರೋಟಿಡ್ ಆರ್ಟ್ರಿ ಅಂತ. ಹಾರ್ಟ್ ಪಂಪ್ ಆದ ತಕ್ಷಣ ಹೋಗ್ತಾನೆ ಇರುತ್ತೆ. ಬ್ಲಡ್ಗೆ ಐದು ನಿಮಿಷ ಬ್ಲಡ್ ಸಪ್ಲೈ ಕಡಿಮೆ ಆಯಿತು ಅಂದರೆ stroke ಆಗುತ್ತೆ. ಈವನ್ ಡೆತ್ ಆಗೋದು ಅಷ್ಟೇ, ಬ್ರೈನ್ಗೆ ಬ್ಲಡ್ಡೇ ಸ್ಟಾಪ್ ಆಗ್ಬಿಟ್ರೆ. ಇವಾಗ ಎರಡು ವೆಸಲ್ಸ್ ಇದ್ದಾವೆ, ಇದನ್ನು ಕಂಪ್ಲೀಟ್ಲಿ ಪ್ರೆಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಎರಡು, ಅದಕ್ಕೆ ಸ್ಟ್ರೋ ಬ್ರೈನ್ ಡೆತ್ ಅಂತೀವಿ ನಾವು. ಬಟ್ ಒಂದು ಸೈಡು ಈಗ ಹೋಗಿ ಆ ಬ್ಲಡ್ ವೆಸಲ್ ಒಡೆದೋಯ್ತು ಅಂದ್ಕೊಳ್ಳಿ, ಅಥವಾ ಲೀಕ್ ಆಯಿತು ಅಂದ್ಕೊಳ್ಳಿ. ಹಂಗೆ ಯಾಕಾಗುತ್ತೆ ಡಾಕ್ಟ್ರ್ ಅಂದರೆ ವೆರಿ ವೆರಿ ಸಿಂಪಲ್. ಭಾಳ ಸಾರಿ ಹೈಪರ್ ಟೆನ್ಷನ್ ಅಂತೀವಿ, ಬಿ ಪಿ ಜಾಸ್ತಿ ಆಗಿದೆ ಅದಕ್ಕೆ stroke ಆಗಿದೆ ಅಂತಾರೆ. ಇದು ಸತ್ಯ. ಯಾರಿಗೆ ಅದರೊಳಗಾಗಿ ನೋಡಿ, ಯೂಶಲಿ ಬಿ ಪಿ ಕಾಯಿಲೆಗಳೆಲ್ಲ ಐವತ್ತು ಐವತ್ತೈದರ ಮೇಲೆ ಬರುತ್ತೆ. ಕೆಲವರಿಗೆ ಮೂವತ್ತೆರಡು ವರ್ಷಕ್ಕೆ ಬಿ ಪಿ ಬಂದಿರುತ್ತೆ, ಅದನ್ನು ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಅಂತೀವಿ ನಾವು. ಇನ್ನು ಕೆಲವ್ರಿಗೆ ಐವತ್ತಾರು ವರ್ಷಕ್ಕೆ ಬರುತ್ತೆ, ಆಲ್ರೆಡಿ ಡಯಾಬಿಟಿಸ್ ಇತ್ತು ಮತ್ತು ಬಿ ಪಿ ಬಂದಿದೆ ಅಂತಾರೆ. ಯಾರಿಗೆ ಬಿ ಪಿ ಜಾಸ್ತಿ ಆಗಿದೆ, ಜಾಸ್ತಿ ಅಂದರೆ ನೀವು ನೋಡಿ ನಾರ್ಮಲ್ ಪರ್ಸನ್ ಪರ್ಸನ್ಗೆ ನೂರಿಪ್ಪತ್ತು ಬೈ ಎಂಬತ್ತು, ನಾವು ಸ್ಟ್ಯಾಂಡರ್ಡ್ ಆವರೇಜ್ ತೊಗೊಳ್ಳೋದು. ನೂರಿಪ್ಪತ್ತು ಅಂದರೆ ಸಿಸ್ಟೋಲಿಕ್ಕು, ಕೆಳಗಡೆ ಇರೋ ಏಯ್ಟಿ ಡಯಾಸ್ಟೋಲಿಕ್ಕು. ಇನ್ನು ನೂರಿಪ್ಪತ್ತೇನಾದರೂ ನೂರ ಎಂಬತ್ತಕ್ಕೆ ಹೋಯ್ತು, ಕೆಳಗಡೆದು ತೊಂಬತ್ತು ಎಂಬತ್ತಿದ್ದು ತೊಂಬತ್ತು ನೂರಕ್ಕೆ ಹೋಯ್ತು ಅಂದರೆ ಅದನ್ನೇ ನಾವು ಬಿ ಪಿ ಜಾಸ್ತಿ ಆಗಿದೆ ಅನ್ನೋದು, ಹೈಪರ್ ಟೆನ್ಷನ್ ಅನ್ನೋದು. ಈ ಬಿ ಪಿಗೆ ಸರಿಯಾದ ಟ್ರೀಟ್ಮೆಂಟ್ ತೊಗೊಳ್ಳಿಲ್ಲ ಅಂದರೆ ಅನೇಕ ಜನರು ಅನ್ಫಾರ್ಚುನೇಟ್ಲಿ ಬಿ ಪಿನ ನೋಡಿಸ್ಕೊಂಡೇ ಇರಲ್ಲ. ಕೆಲವು ಸಮಯ ನೋಡಿಸಿದ ಮೇಲೆ ಟ್ರೀಟ್ಮೆಂಟ್ ಅಡ್ವೈಸ್ ಮಾಡಿದರೆ ಅಯ್ಯೋ ಅಷ್ಟು ದಿನ ಮಾತ್ರೆ ತೊಗೋಬೇಕು ಅಂತ ನಿಲ್ಲಿಸಿರ್ತಾರೆ. ಮಧ್ಯೆ ಯಾರೋ ಅವರಿಗೆ ಮಿಸ್ಲೀಡ್ ಮಾಡಿರ್ತಾರೆ, ಬಳೆ ಹಾಕೋ, ಮಂತ್ರದ ಬಳೆ ಹಾಕೋ ಕಡಿಮೆ ಆಗುತ್ತೆ, ಬೇರೆ ಬೇರೆ ಸಿಸ್ಟಮ್ಸ್ ಹೇಳಿರ್ತಾರೆ, ಆ ಕಷಾಯ ಕುಡಿ, ಇದು ಕುಡಿ, ಮಾತ್ರೆಗಳು ತೊಗೊಂಡ್ರೆ ಸೈಡ್ ಎಫೆಕ್ಟ್ ಜಾಸ್ತಿ ಇರುತ್ತೆ ಅಂತ ಅವರಿಗೆ ಮಿಸ್ಲೀಡ್ ಮಾಡಿರ್ತಾರೆ. ಹಂಗಾಗಿ ಮಾತ್ರೆ ನಿಲ್ಲಿಸ್ತಾರೆ. ಅದರಿಂದ ಇವರು stroke ಹೋಗ್ತಾರೆ. ದಯವಿಟ್ಟು ನೀವು ಯಾರಾದರೂ ಆ್ಯಂಡ್ ಬಿ ಪಿಯ ರೋಗ ಲಕ್ಷಣಗಳು ಭಾಳ ಜನ ಅನ್ಕೋತಾರೆ, ತಲೆ ಚುಟ್ಟು ಬರೋದು, ಕೋಪ ಬರೋದು, ಇವೆಲ್ಲ ಬಿ ಪಿಯ ರೋಗ ಲಕ್ಷಣಗಳಂತಾರೆ. ಬಟ್ ಬಿ ಪಿ ಇವು ಜಾಸ್ತಿ ಇದ್ದು ಕೂಡ ಅವ್ರಿಗೇನೂ ಆಗಿರಲ್ಲ.
ತಲೆ ಚಕ್ಕರೂ ಬಂದಿರಲ್ಲ. ಹಂಗಾಗಿ ನೀವು ಅಟ್ಲೀಸ್ಟ್ ಮೂವತ್ತು ವರ್ಷ ಆದಮೇಲೆ ವರ್ಷಕ್ಕೊಂದು ಸಾರಿ ಆದರೂ ನಿಮ್ಮ ಬಿ ಪಿನ ಭಾಳ ಸಿಂಪಲ್ ಟೆಸ್ಟು, ಯಾವುದೇ ಡಾಕ್ಟ್ರ್ ಹತ್ರ ಹೋದರೆ ಚೆಕ್ ಮಾಡ್ತಾರೆ, ಮಾಡಿಸಿ. ಬಿ ಪಿ ಜಾಸ್ತಿ ಇತ್ತು ಅಂದರೆ ನೀವು ಟ್ರೀಟ್ಮೆಂಟ್ ತೊಗೋಬೇಕು. ಟ್ರೀಟ್ಮೆಂಟ್ ಜೊತೆಗೆ ನಿಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಷನ್, ಯೋಗ ಮಾಡೋದು, ದೇವಸ್ಥಾನಕ್ಕೆ ಹೋಗಿ ಕೂತ್ಕೊಳ್ಳೋದು, ತುಂಬ ವಿಚಾರಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಇರೋದು, ಇವೆಲ್ಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆದ್ದರಿಂದ ದಯವಿಟ್ಟು ಬಿ ಪಿ ಇರೋರು ಸ್ಟ್ರೋಕ್ಗೆ ತುತ್ತಾಗ್ತೀರಿ. ಅದರೊಳಗಾಗಿ ಡಯಾಬಿಟೀಸು ಇದ್ದು, ನಿಮ್ಮ ಕೊಲೆಸ್ಟ್ರಾಲು ಜಾಸ್ತಿ ಇದ್ದು, ಇನ್ನೂ ಅನೇಕ ಕಾರಣಗಳಿಂದ ನಿಮಗೆ ಬಿ ಪಿ ಜಾಸ್ತಿ ಆಗುತ್ತೆ. ಸೊ ನೀವು stroke ಆದಾಗೆ ಇನ್ನೊಂದು ಭಾಳ ಇಂಪಾರ್ಟೆಂಟ್ ನಾವು ನೋಡಿದ್ದೀವಿ, ಲಕ್ವ ಹೊಡೆದ್ರೆ ನೀವು ಹಾಸ್ಪಿಟ್ಲಿಗೆ ಬರೋಲ್ಲ, ನಾಟಿ ಔಷಧಿ ಮಾಡ್ತೀರಿ, ಮಂತ್ರ ಹಾಕಿಸ್ತೀರಿ, ಆಂಧ್ರ ಒಳಗೆ ಪಲ್ನಿವೇಲ್ಗೆ ಹೋಗ್ತೀರಿ, ಚನ್ನಪಟ್ಟಣದ ಪಾರಿವಾಳ ತಿನ್ನೋ. ದಯವಿಟ್ಟು ನೀವು ಎಲ್ಲಿ ಬೇಕಾದ್ರೆ ಆಮೇಲೆ ಹೋಗಿರ, ಫಸ್ಟು ನ್ಯೂರೋ ಸೆಂಟ್ರಿಗೆ ಬನ್ನಿ. ನಿಮ್ಹಾನ್ಸ್ನಲ್ಲಿ ನಿಮಗೆ ಸೂಕ್ತವಾದ ಟ್ರೀಟ್ಮೆಂಟ್ ಇದೆ. ಯಾಕಂದರೆ ಕೆಲವು ಸಮಯ ಬ್ಲಡ್ ರಪ್ಚರ್ ಆಗಿತ್ತು ಅಂದರೆ, ಕ್ಲಾಟ್ ಇದ್ದರೆ ಇಂಟ್ರಾಕ್ರೇನಿಯಲ್ ಸರ್ಜರಿ ಮಾಡಿ ಆ ಕ್ಲಾಟ್ ತೆಗಿಬೋದು, ವ್ಯಾಸ್ಕ್ಯುಲರ್ ಸರ್ಜರಿ ಮಾಡಿ ನ್ಯೂರೋ ಸರ್ಜನ್ಸು ಅದನ್ನು ಕರೆಕ್ಟ್ ಮಾಡ್ತಾರೆ. ಇಲ್ಲ ಅಂದರೆ ನಿಮಗೆ ಬಿ ಪಿ ಕಂಟ್ರೋಲ್ ಮಾಡಲಿಕ್ಕೆ ಒಳ್ಳೆ ಮೆಡಿಸನ್ ಕೊಟ್ಟು ನಿಮ್ಮನ್ನು ಕಾಪಾಡ್ತಾರೆ. ಅದಾದಮೇಲೆ ಫಿಸಿಯೋಥೆರಪಿ ಬೇಕಾಗುತ್ತೆ, ಅದನ್ನು ಬೇಕಾದ್ರೆ ನೀವೆಲ್ಲಾದರೂ ಮಾಡಿಸ್ಕೊಳ್ಳಿ, ಅದಕ್ಕೂ ಸಿಸ್ಟಮ್ಯಾಟಿಕ್ ಫಿಸಿಯೋಥೆರಪಿ ಇರುತ್ತೆ. ನಮ್ಮ ಕೆಂಪೇಗೌಡ ಹಾಸ್ಪಿಟಲ್ ಫಿಸಿಯೋಥೆರಪಿ ಡಿಪಾರ್ಟ್ಮೆಂಟೇ ಇದೆ, ಆ ರೀತಿ ವಿಕ್ಟೋರಿಯಾ ಒಳಗೂ ಇರುತ್ತೆ, ನೀವು ಹೋಗಬೇಕು. ಸೊ ನೀವು ಮಾತೆತ್ತಿರೆ ನಾಟಿ ಔಷಧಿಗೆ ಹೋಗ್ತಿರಲ್ಲ, ಹೋಗಿ ಆಮೇಲೆ ಮೊದಲು ಪ್ರೈಮರಿ ಟ್ರೀಟ್ಮೆಂಟ್ ತೊಗೊಳ್ಳಿ. ಎಷ್ಟೋ ಜನಕ್ಕೆ ಮಾತು ನಿಂತೋಗಿರುತ್ತೆ, ಬರ್ತಾ ಬರ್ತಾ ಮಾತು ಕೂಡ ಬರುತ್ತೆ. ಎಷ್ಟೋ ಜನಕ್ಕೆ ನುಂಗ್ಲಿಕ್ಕೆ ಕಷ್ಟ ಆಗುತ್ತೆ, ಆ ಟೈಮಲ್ಲಿ ರೈಸ್ ಟ್ಯೂಬೆಲ್ಲ ಹಾಕಿ ಅವರಿಗೆ ಫೀಡ್ ಮಾಡ್ತೀವಿ ನಾವು. ಸೊ ಅಲ್ಟಿಮೇಟ್ಲಿ ಇಷ್ಟು ವೈಜ್ಞಾನಿಕವಾಗಿ ನಿಮ್ಮ ಬಿ ಪಿಯನ್ನು ಕಂಟ್ರೋಲಿಗೆ ತರಬೇಕು. ಎರಡನೇದು, ಆಗಿರೋ ಕಾಂಪ್ಲಿಕೇಶನ್ ಕರೆಕ್ಟ್ ಮಾಡಲಿಕ್ಕೆ ಸರ್ಜಿಕಲ್ ಟೆಕ್ನಿಕ್ಸ್ ಇದ್ದಾವೆ. ಆ್ಯಂಡ್ ಭಾಳ ಇಂಪಾರ್ಟೆಂಟ್ ಇವತ್ತು ಅಂದರೆ, ನಾನು ಎಮ್ ಬಿ ಬಿ ಎಸ್ ಓದೋದಿರಲ್ಲ, C T scan, M R I scan ಇವತ್ತು ಇದೆ. ಪ್ರತಿಯೊಬ್ಬರಿಗೂ ಕೂಡ ಈಸಿಲಿ ಗೌರ್ಮೆಂಟ್ ಹಾಸ್ಪಿಟ್ಲು ಕೂಡ ನಿಮ್ಗೆ ಏನಾಗಿದೆ ಅಂತ ಕರೆಕ್ಟಾಗಿ ಒಂದು ಸಿ ಟಿ ಸ್ಕ್ಯಾನ್, ಒಂದು ಎಮ್ ಆರ್ ಐನ ಗೊತ್ತಾಗುತ್ತೆ. ಅದನ್ನು ದಯವಿಟ್ಟು ನೀವು ಈ ಸರ್ವಿಸ್ ಯೂಸ್ ಮಾಡಿಕೊಂಡು ಬದುಕಿರಿ ಅಂತ ಹೇಳ್ತೀನಿ. Thank you.